ನಮ್ಮ ಧರ್ಮ ಗ್ರಂಥ ಹಾಗೂ ವಿಶ್ವದ ಧರ್ಮ ಗ್ರಂಥವಾಗಬಲ್ಲ ಅರ್ಹತೆಯನ್ನು ಪಡೆದಿರುವ ಶ್ರೀ ಭಗವದ್ಗೀತೆ. ಐನ್ಸ್ಟೈನ್ನಂತಹ ವಿಜ್ಞಾನಿಗಳು ನನ್ನ ಸಂಶೋಧನೆಗೆ ಮೂಲ ಪ್ರೇರಣೆ ಭಗವದ್ಗೀತೆ ಎಂದು ಹೇಳಿದ್ದರು. ಇಂತಹ ಭಗವದ್ಗೀತೆಯನ್ನ ಗೋವಾದಲ್ಲಿರುವ ನಮ್ಮ ಹವ್ಯಕ ಸಮಾಜ ಅಭಿಯಾನದ ಮೂಲಕ ಕಲಿಸುತ್ತಿರುವುದು ಸಂತಸದ ಸಂಗತಿ ಎಂದು ಉಪನ್ಯಾಸಕರಾದ ಮಹಾಬಲ್ ಭಟ್ ನುಡಿದರು. ಶ್ರೀ ಲಲಿತಾ ಭಜನಾ ಮಂಡಳಿ ಗೋವಾ ಮಹಿಳೆಯರಿಂದ ಗೋವಾದ ಪಣಜಿ ಸಮೀಪದ ತಾಲಿಗಾಂವ್ನ ಶ್ರೀ ಸಾತೇರಿ ದೇವಸ್ಥಾನದ ಸಭಾಗೃಹದಲ್ಲಿ ಆಯೋಜಿಸಿದ್ದ ಶ್ರೀ ಭಗವದ್ಗೀತಾ ಅಭಿಯಾನ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಮಾತನಾಡುತ್ತಿದ್ದರು.
ಕೊಂಡಿದೆ. ಹಾಗೆ ಈ ಗೋವಾದಲ್ಲಿಯೂ ಕೂಡ ನೀವು ಈ ಭಗವದ್ಗೀತೆಯ ಒಂದು ಮಹತ್ವವನ್ನು ಸಾರುವಂತಹ ಈ ಒಂದು ಚಿಕ್ಕ ಕಾರ್ಯಕ್ರಮವನ್ನು ಮಾಡಿದ್ದೀರಿ. ಈ ಕಾರ್ಯಕ್ರಮ ಇನ್ನೂ ದೊಡ್ಡದಾಗಿ ಬೆಳೆಯಲಿ, ಪ್ರತಿ ವರ್ಷ ಇನ್ನೂ ಹೆಚ್ಚಿನ ಜನರನ್ನ ಒಳಗೊಳ್ಳುವಂತಹ ಒಂದು ಕಾರ್ಯಕ್ರಮ ಇದಾಗಲಿ. ಈ ಸಲ ಗೋವಾದಲ್ಲಿ ಸಂಸ್ಕೃತ ಭಾರತಿ ಅನ್ನುವಂತಹ ಸಂಸ್ಥೆ ಸಂಪೂರ್ಣ ಗೋವಾದಲ್ಲಿ ಒಂದು ಅಭಿಯಾನವನ್ನ ನಡೆಸಿತ್ತು. ಸುಮಾರು ಒಂದು ಇಪ್ಪತ್ತೈದು ಸಾವಿರ ಶಾಲಾ ಮಕ್ಕಳಿಗೆ ಈ ಸಲ ಭಗವದ್ಗೀತೆಯ ಹನ್ನೆರಡು ಮತ್ತು ಹದಿನೈದನೇ ಅಧ್ಯಾಯವನ್ನ ಕಲಿಸಲಾಗಿತ್ತು. ನಿನ್ನೆ ಪಣಜಿಯಲ್ಲಿ ಇಂಡೋರ್ ಸ್ಟೇಡಿಯಂನಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ ಇತ್ತು. ಒಂದು ಐದೂವರೆ ಸಾವಿರ ಹುಡುಗರು ಸೇರಿ ಅಲ್ಲಿ ಭಗವದ್ಗೀತೆಯ ಪಠಣವನ್ನು ಮಾಡಿದ್ರು. ಇಂತಹ ಒಂದು ಜಾಗೃತಿಯನ್ನ ಎಲ್ಲರೂ ಮಾಡ್ತಾ ಇದ್ದಾರೆ. ತುಂಬಾ ಇಪ್ಪತ್ತೈದಕ್ಕೂ ಹೆಚ್ಚು ಜನ ಹುಡುಗರು ಹೋಗಿ ಅಂತ ಬಹುಮಾನವನ್ನು ಪಡ್ಕೊಂಡು ಬಂದಿದ್ದಾರೆ ಗೋವಾದವರು. ಆ, ಹವ್ಯಕರು ಯಾರು ಮಾಡಿದ್ದು ನನಗಿನ್ನೂ ಕೇಳಿಲ್ಲ. ಹಾಗಾಗಿ ನಮ್ಮ ಮಕ್ಕಳು ಅಂತದನ್ನು ಮಾಡುವಂತವರಾಗ್ಲಿ, ಆ, ಅಂತ ಹದಿನೆಂಟು ಅಧ್ಯಾಯಗಳನ್ನು ಕಲಿಸುವಂತಹ ಒಂದು ಪ್ರಯತ್ನವನ್ನು ನಾವೆಲ್ಲ ಮಾಡೋಣ. ಆಗ ನಮ್ಮ ಈ ಭಗವದ್ಗೀತೆಯ ಅಭಿಯಾನ ನಿಜವಾದ ಅಭಿಯಾನ ಆಗ್ತದೆ. ಅಭಿಯಾನ ಅಂತಂದ್ರೆ ಯಾನ ಅಂತಂದ್ರೆ ಮುಂದೆ ಹೋಗುವುದು, ನಿಲ್ಲಬಾರದು ಎಲ್ಲೂ, ಅದು ಹೋಗ್ತಾನೆ ಇರಬೇಕು. ನಾವು ಭಗವದ್ಗೀತೆ ಹದಿನೆಂಟು ಅಧ್ಯಾಯ ಆದ್ಮೇಲೆ ಮಹಾಭಾರತವನ್ನೇ ಕಂಠಪಾಠ ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡುವ, ಹೀಗೆ ಮುಂದೆ ಹೋಗ್ತಾನೆ ಇರಬೇಕು. ಅಂತಹ ಒಂದು ಪ್ರಯತ್ನವನ್ನು ನಾವೆಲ್ಲ ಮಾಡೋಣ. ಎಲ್ಲ ಮಾತೆಯರಿಗೆ ನನ್ನ
ಗೌರವಾರ್ಪಣೆ ಸ್ವೀಕರಿಸಿದ ಕಿರಿಯ ಪುರೋಹಿತರಾದ ಕೃಷ್ಣ ಭಟ್ ಮಾತನಾಡಿ, ಶ್ರೀ ಲಲಿತಾ ಭಜನಾ ಮಂಡಳಿ ಗೋವಾದಲ್ಲಿ ಭಗವದ್ಗೀತೆ ಮತ್ತು ವಿವಿಧ ಸ್ತೋತ್ರ ಹಾಗೂ ಭಜನೆಯನ್ನು ಆನ್ಲೈನ್ ಮೂಲಕ ಕಲಿಸಿ ಧಾರ್ಮಿಕತೆಯನ್ನು ಬೆಳೆಸುತ್ತಿರುವುದು ಹೆಮ್ಮೆಯ ಸಂಗತಿ. ಮುಂಬರುವ ದಿನಗಳಲ್ಲಿಯೂ ಕೂಡ ಈ ಭಜನಾ ಮಂಡಳಿ ಇನ್ನೂ ಭಗವಂತನ ಸೇವಾ ಕಾರ್ಯಗಳನ್ನು ಈ ಮೂಲಕ ಮುಂದುವರೆಸಿಕೊಂಡು ಹೋಗುವಂತಾಗಲಿ ಎಂದರು. ಗೋವಾದಲ್ಲಿ ಕಳೆದ ಸುಮಾರು ಮೂರು ದಶಕಗಳಿಂದ ಪುರೋಹಿತರಾಗಿ ಸೇವೆ ಸಲ್ಲಿಸುತ್ತಿರುವ ಉತ್ತರ ಕನ್ನಡ ಜಿಲ್ಲೆಯ ಯಲ್ಲಾಪುರದ ಕೃಷ್ಣ ಭಟ್ ಮತ್ತು ಗೋದಾವರಿ ಭಟ್ ದಂಪತಿಗಳನ್ನ ಶ್ರೀ ಲಲಿತಾ ಭಜನಾ ಮಂಡಳಿ ವತಿಯಿಂದ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಶ್ರೀ ಭಗವದ್ಗೀತೆ, ಶಂಕರ ಸ್ತೋತ್ರ, ಅಚ್ಯುತಾಷ್ಟಕ, ಕಾಲಭೈರವಾಷ್ಟಕ, ಮೀನಾಕ್ಷಿ ಸ್ತೋತ್ರ ಪಠನೆ ಮಾಡಲಾಯಿತು. ರಾಜೇಶ್ವರಿ ಭಟ್ ಮತ್ತು ವಾಣಿಶ್ರೀ ಭಟ್ ರವರು ಕಾರ್ಯಕ್ರಮ ನಡೆಸಿಕೊಟ್ಟರು.
अमृतवर्षिणीं भगवतीं अष्टादशाध्यायमाङ्गल्ये शिवे सर्वार्थसाधिके शरण्ये।
ಪುರೋಹಿತರಾದ ರಾಮಚಂದ್ರ ಭಟ್ ಹಾಗೂ ವಾಣಿಶ್ರೀ ಭಟ್ ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದರು. ಶ್ರೀ ಲಲಿತಾ ಭಜನಾ ಮಂಡಳಿಯ ಸದಸ್ಯರು ಹೆಚ್ಚಿನ ಸಂಖ್ಯೆಯಲ್ಲಿ ಉಪಸ್ಥಿತರಿದ್ದರು. ಪ್ರಕಾಶ್ ಭಟ್, ಸತ್ಯಂ ನ್ಯೂಸ್, ಗೋವಾ.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtvkannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.